ನಮಸ್ಕಾರ ಪ್ರೀತಿಯ ವೀಕ್ಷಕರೆಲ್ರಿಗೂ ಇವತ್ತಿನ ಕಾರ್ಯಕ್ರಮಕ್ಕೆ ನಿಮ್ಗೆ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ನಮ್ಮ ಚಾನೆಲ್ನ ಇದೇ ಫಸ್ಟ್ ಟೈಮ್ ಅಪ್ಪ ನೋಡ್ತಾ ಇರೋದು, ವಿಡಿಯೋಸ್ ಎಲ್ಲ ಇಷ್ಟ ಆಗ್ತಾ ಇದೆ ಅಂತಂದ್ರೆ ಈಗಲೇ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ನ ಲೈಕ್ ಮಾಡಿ. ಪ್ರತಿನಿತ್ಯ ಇದೇ ರೀತಿ ಹಲವಾರು ವಿಚಾರಗಳ ಬಗ್ಗೆ ನಿಮ್ಗೆ ಮಾಹಿತಿ, ಮಾರ್ಗದರ್ಶನ, ವೇದ, ಶಾಸ್ತ್ರ, ಪುರಾಣ, ಜ್ಯೋತಿಷ್ಯ ಇದೆಲ್ಲದ್ರ ಬಗ್ಗೆ ಕೂಡ ನಾವು ತಿಳಿಸ್ತಾ ಬಂದಿದೀವಿ. ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಇದೇ ರೀತಿ ಅನೇಕ ವಿಚಾರಗಳ ಬಗ್ಗೆ ನಮ್ಗೆ ತಿಳಿಸ್ಕೊಡೋದಿಕ್ಕೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗುರುಗಳು, ಆಧ್ಯಾತ್ಮಿಕ ಚಿಂತಕರು, ಸ್ಪಿರಿಚುವಲ್ ಗುರು ಡಾಕ್ಟರ್ ವಿಷ್ಣುದತ್ತ ಗುರುಜಿಯವರಿದ್ದಾರೆ. ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೀನಿ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಗುರುಗಳೇ, ಲಕ್ಷ್ಮಿ ಯಾರಿಗ್ ಬೇಡ, ಎಲ್ರಿಗೂ ಲಕ್ಷ್ಮಿ ಬೇಕು. ಮಹಾಲಕ್ಷ್ಮಿ ನಮ್ಮ ಮನೇಲೆ ನೆಲೆಸಿರ್ಬೇಕು ಅಂತ ಹೇಳಿ ಕೆಲವು ಸತಿ ಶುಕ್ರವಾರದತ್ತು ಹೆಣ್ಮಕ್ಳು ವಿಶೇಷವಾಗಿ ಪೂಜೆನೂ ಮಾಡ್ತಾರೆ ಅಂತ ಹೇಳ್ಬೋದು. ಆದ್ರೆ ಈ ಲಕ್ಷ್ಮಿನ ಒಲಿಸ್ಕೊಳ್ಬೇಕು ಅಂತಂದ್ರೆ ಹೇಗೆ ಗುರುಗಳೇ? ಶೀಘ್ರವಾಗಿ ಏನಾದ್ರೂ ಅದಕ್ಕೆ ಸಂಖ್ಯೆ ಇರುತ್ತಾ? ಯಾಕಂದ್ರೆ ಕೆಲವು ಸತಿ ನೀವು ಪ್ರೋಗ್ರಾಮ್ ನಲ್ಲಿ ಮಾತನಾಡುವಾಗ ಏಂಜಲ್ ನಂಬರ್ಸ್ ಅಂತ ಹೇಳ್ತಿರ್ತೀರಾ, ಕೆಲವು ನಂಬರ್ಸ್ ಹಿಂಗ್ ವರ್ಕ್ ಆಗುತ್ತೆ ಅಂತ ಹೇಳ್ತಿರ್ತೀರಾ. ಅದೇ ರೀತಿ ಮಹಾಲಕ್ಷ್ಮಿಗೆ ಯಾವ್ದಾದ್ರು ಎಕ್ಸಾಕ್ಟ್ ಸ್ಪೆಸಿಫಿಕ್ ನಂಬರ್ ಅನ್ನುವಂಥದ್ದು ಇದೆಯಾ? ಹೇಗೆ ಇದ್ರ ಬಗ್ಗೆ ತಿಳಿಸ್ಕೊಡಿ.
ಓಂ ವಿಶ್ವಸ್ಮೈ ನಮಃ. ಆ ಪ್ರೀತಿಯ ಬಂಧುಗಳೇ, ಮಹಾಲಕ್ಷ್ಮಿಯನ್ನ ಹಾಡಿ ಕೊಂಡಾಡ್ಲಿಕ್ಕೆ ಸ್ತೋತ್ರ ಭಾಗದಿಂದ ಹಿಡಿದು, ವೇದದಿಂದ ಹಿಡಿದು, ಲಕ್ಷ್ಮೀ ಶೋಭಾನೆ ಪದಗಳಿಂದ ಹಿಡಿದು, ಯಾರ್ಯಾರು ಯಾವ ಯಾವ ರೀತಿಯಲ್ಲಿ ಕರೀತಾರೋ ಅವರ ಮನೆಗೆ ಆ ರೀತಿಯಾಗಿ ಮಹಾಲಕ್ಷ್ಮಿ ಹೋಗಲೇಬೇಕಾಗತ್ತೆ. ಅವರವರ ಅನುಕೂಲ ತಕ್ಕದಾಗ ಯಾರು ಕರೀತಾರೋ ಆಗೆಲ್ಲ ಹೋಗ್ತಾರೆ. ಆದ್ರೆ ಅದೃಷ್ಟವಶಾತ್ ನೀವು ನೀವು ಕರೆಯದಿದ್ದರೂ ಲಕ್ಷ್ಮಿ ಬರುತ್ತಾಳೆ. ಅದು ನಿಮಗೆ ಕರೆಯೋ ಬಗೆ ಗೊತ್ತಿಲ್ಲ, ಪಾಪ ಏನ್ ಮಾಡೋದು, ಹೆಚ್ಚಿಗೆ ಹೊಲಿಸ್ಕೊಳ್ಬೇಕು. ಆದ್ರೆ ಅವ್ರು ಏನೋ ಒಂದು ಸ್ತೋತ್ರ ಹಾಡ್ತಾರೆ, ಮುಗ್ದೋಯ್ತು. ಆದ್ರೆ ಇಲ್ಲಿ ಮೂರ್ ನಂಬರ್ ನೀವು ಚೆನ್ನಾಗಿ ಜ್ಞಾಪಕ ಇಟ್ಕೊಂಡು ಬರೆದಿಟ್ಕೊಳ್ತಕ್ಕಂತಹದ್ದು, ಆ ನೀವು ಅದಕ್ಕೆ ಅಂತಲೇ ಮಾಡ್ಕೊಂಡ್ರು ಇನ್ನೂ ಉತ್ತಮ. ಈ ಹೆಣ್ಣು ಮಕ್ಕಳದ್ದು ಪರ್ಸ್ ಇರುತ್ತೆ, ಅವ್ರು ಯಾವ್ದ್ಯಾವ್ದೋ ಪರ್ಸ್ ಇರ್ತಾರೆ, ಇದು ಅದಕ್ಕೆ ಅಪ್ಲೈ ಆಗಲ್ಲ.
ಹ್ಮ್
ಕೆಂಪು ವರ್ಣದ ಪರ್ಸೇ ಬೇಕು. ಕೆಂಪು ವರ್ಣದ ಪರ್ಸ್ ಇಟ್ಕೊಂಡು ಒಂದು ಸೈಜ್ ತಗೊಳ್ಬೇಕದು, ಒಂದು ಕ್ಲಾತ್ ತಗೊಳ್ಬೇಕಾಗತ್ತೆ. ಮೂರ್ ಅಂಗುಲ ಅಂದ್ರೆ ಈ ಮೂರು ಇಂಚು ಹೀಗೆ.
ಕ್ಲಾತ್ ಯಾವ ಕಲರ್ ಗುರುಗಳೇ?
ಮೂರು ಕಲರ್ ಹೇಳ್ತೀನಿ ನಾನು, ಆ ಮೂರು ಕಲರ್ ಬೇಕಾಗತ್ತೆ.
ಹ್ಮ್
ಕರೆಕ್ಟಾಗಿ ಚೌಕಾಕಾರದಲ್ಲಿ ಕಟ್ ಮಾಡ್ಕೋಬೇಕಾಗತ್ತೆ. ಮೂರು ವರ್ಣದ್ದು, ಬಿಳಿ, ಕೆಂಪು, ಹಳದಿ, ಈ ಮೂರು ಕೂಡ ಲಕ್ಷ್ಮಿಯ ಸಾನ್ನಿಧ್ಯವೇ, ಲಕ್ಷ್ಮಿಯ ಸಂಖ್ಯೆಯೇ. ಅದ್ಭುತವಾಗಿರ್ತಕ್ಕದ್ದು. ನೀವು ಎಂದಾದ್ರೂ ದೇವಸ್ಥಾನಕ್ಕೆ ಹೋದ್ರೆ ಹೋಗ್ತಾ ಇರ್ತೀರಿ, ಏನು ನೋಡದೆ ನಿಮಗೊಂದು ದೇವ್ರ ಇಂಡಿಕೇಶನ್ ಕೊಡ್ತಾನೆ. ಅಲ್ಲೂ ಕೂಡ ಈ ಕೆಂಪು ವರ್ಣದ ಫ್ಲವರ್ ಅಂದ್ರೆ ಆ ಫ್ಲವರ್ ಬಿದ್ದಿರುತ್ತೆ, ಆ ಹೂ ಬಿದ್ದಿರುತ್ತೆ, ಇನ್ನು ಬಿಳಿ ವರ್ಣದ ಹೂ ಬಿದ್ದಿರುತ್ತೆ, ಇನ್ನು ಯೆಲ್ಲೋ ಕಲರ್ ಹೂ ಬಿದ್ದಿರುತ್ತೆ. ನಡ್ಕೊಂಡು ತುಳ್ಕೊಂಡು ಹೋಗ್ತಾ ಇರ್ತೀರಿ. ಯಾರೋ ಹೋದ್ರು ಕುರಿ ಮಂದೆ ಹೋದಂಗೆ ನೀನು ಕುರಿ ತರ ಹೋಗ್ತಿದ್ರೆ ದಡ್ಡ ಮುಂಡೆ ಇದೆ, ಹೋಗೋ ಹಾಗಿಲ್ಲ ನೀನಿಲ್ಲಿ, ನೆನ್ಪಿಟ್ಕೋ. ಆ ನೀನೇನಾದ್ರೂ ಹೂವು ಕೆಳಗಡೆ ಬಿದ್ದಿದ್ ನೋಡಿದ್ಯೋ, ಅಬ್ಬಾ ನೀನ ನೀನೇ ಬಿದ್ಬಿಟ್ಟು ಕೆಳಗಡೆ ಅನ್ನಷ್ಟು ಪೇನ್ ಆಗ್ಬೇಕಾ, ಅನ್ನಷ್ಟು ನೋವಾಗ್ಬೇಕು ನಿನಗೆ, ತಕ್ಷಣ ಹೂವು ತೆಗಿಬೇಕು. ಇದು ಶಾಸ್ತ್ರ ಸಮ್ಮತವಾಗಿರೋ. ನನಗೆ ಕೋಪ ಬಂದಾಗ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಆ ಇಮಿಡಿಯೇಟ್ ತೆಗಿಬೇಕು ನೀವು ಹೂವನ್ನ. ನೀವು ತೆಗೆದು ಬಿಟ್ಟು ಯಾರು ಮತ್ತೆ ತಳ್ಳಬಾರ್ದು ಅಂತ ಕಡೆ ಜೋಪಾನ ಮಾಡಿ ಇಡಿ. ಸಣ್ಣದು ಅದು ಎಲ್ಲೊಂದ್ ಕಡೆ ಬಾಡೋಗಿದೆ, ನೀನ್ ನಡ್ಕೊಂಡು ಹೋಗ್ತಾ ಇದೀಯಾ, ನಿನ್ ಮುಂದೆ ಇಂಡಿಕೇಶನ್ ಅದು, ಏ ದಡ್ಡ ತೆಗೆಯೋ ತೆಗೆಯೋ, ನಾನು ಅಲ್ಲಿದ್ದೀನೋ ಅಂತಾಳೆ ಲಕ್ಷ್ಮಿ, ಅಲ್ಲಿದ್ದೀನಿ ಕಣೋ ನಿನ್ ಮುಂದೆ ಅಂತಾಳೆ. ಒಂದು ಸಲ ಸ್ಪರ್ಶ ಮಾಡು ಸಾಕದು. ಸ್ಪರ್ಶ ಮಾಡಿ ಕಣ್ಣು ಗೊತ್ಕೊಂಡು ತುಳಸಿ ಗಿಡದ ಹತ್ರ ಅಥವಾ ಇನ್ಯಾವುದೋ ಒಂದು ಹೂವಿನ ಪಾಟಿದೆ ಅಲ್ಲಿ ಹಾಕುವಂಥದ್ದು. ಈ ತರಹದ್ದು ಮಾಡ್ಲೇಬೇಕು. ಆ ಹೂಗಳದ್ದು ಆ ಕಡೆ ಇರಲಿ. ನೀವು ಆ ತರ ಮಾಡಿ ದೇವಸ್ಥಾನಕ್ಕೆ ಹೋದಾಗ ಮರೆಯದೆ ಕಾಲ್ ಕೆಳಗೆ ಹೂ ಸಿಗ್ಬಾರ್ದು. ಇನ್ನು ಈ ಕ್ಲಾತ್, ಈ ಕ್ಲಾತ್ ಮೇಲೆ ರೆಡ್ ಕಲರ್ ಏನಿದೆಯೋ ಅದರ ಮೇಲೆ ನೀವು ಬರೀಬೇಕಾಗಿರ್ತಕ್ಕಂಥದ್ದು ಚೆನ್ನಾಗಿ ನೆನಪಿಟ್ಕೊಳ್ಬೇಕಾಗತ್ತೆ. ಮತ್ತೆ ನೀವು ಮತ್ತು ಮತ್ತು ಕೂಡ ನೀವು ಮಿಸ್ಟೇಕ್ ಮಾಡೋ ಹಾಗಿಲ್ಲ. ಬಹಳ ಪ್ರಮುಖವಾಗಿರ್ತಕ್ಕಂಥ ಘಟ್ಟವನ್ನ ನಾನು ಹೇಳುವಾಗ ನೆನಪಿಟ್ಕೊಂಡೇ ಮಾಡ್ಬೇಕಾಗಿರ್ತದೆ. ಇಪ್ಪತ್ತ ನಾಲ್ಕು ಬರೀಬೇಕು. ಇಪ್ಪತ್ತ ನಾಲ್ಕು ಅಂದ್ರೆ ನಾಲ್ಕು ಪ್ಲಸ್ ಎರಡು ಎಷ್ಟಾಯ್ತು?
ಆರು.
ಆರು. ಇದು ನೀವು ಕೆಂಪು ವಸ್ತ್ರದ ಮೇಲೆ ಬರಿತಾ ಇದ್ದೀರಿ. ಇನ್ನ ಈ ಫಿಫ್ಟಿ ಒನ್ ಐವತ್ತೊಂದು ಅಂತ ಬರುತ್ತಲ್ಲ, ಅದು ಎಲ್ಲಿ ಬರಿತಾ ಇದ್ದೀರಿ? ಹಳದಿ ವಸ್ತ್ರದ ಮೇಲೆ ಬರಿತಾ ಇದ್ದೀರಿ. ಹಳದಿ ವಸ್ತ್ರದ ಮೇಲೆ ಬರಿತಾ ಇದ್ದೀರಿ. ಇನ್ನ ಫಾರ್ಟಿ ಟೂ ನಲವತ್ತ ಎರಡು ಇದೆಯಲ್ಲ, ಇನ್ನು ಉಳಿದಿರ್ತಕ್ಕಂತಹದ್ದು ನಿಮಗೆ ಶುಕ್ರನ ವಸ್ತ್ರ, ಅದ್ಭುತವಾಗಿರ್ತಕ್ಕಂಥದ್ದು.
ಹದಿನೈದು.
ಆ ಸಂಖ್ಯೆಗೆ ಬಿಳಿಯ ವರ್ಣದ ವಸ್ತ್ರ.
ವೈಟ್.
ಇದರ ಮೇಲೆ ಬರೆದು ಬಿಟ್ರೆ ನೀವು ರೆಡ್ ಕಲರ್ ಸ್ಕೆಚ್ ಪೆನ್ ತಗೊಂಡ್ರೆ ಬಹಳ ಉತ್ತಮ. ಆ ರೆಡ್ ಕಲರ್ ಮೇಲೆ ರೆಡ್ ಕ್ಲಾತ್ ಮೇಲೆ ಬರೀಲಿಕ್ಕೆ ಆಗ್ಲಿಲ್ಲ, ಕಾಣಿಸ್ತಾ ಇಲ್ಲ, ಆದ್ರೂ ನಿಮ್ಮ ಕಣ್ಣು ಕಾಣಿಸೋಗೆ ತಿದ್ದಿ ತಿದ್ದಿ ಬರೀರಿ, ಪರವಾಗಿಲ್ಲ.
ಹೌದು ಹೌದು,
ಲೈಟ್ ಆಗಿ ಕಂಡ್ರು ಸಾಕು ನಿಮಗೆ. ನಿಮಗೆ ಕಾಣಿಸಿರ್ಬೇಕು ನೀವು ಚೆನ್ನಾಗಿ ಬರೆದಿರೋದು, ಕೇರ್ಲೆಸ್ ಆಗಿ ಬರೀಬೇಡಿ. ಶ್ರದ್ಧೆಯಿಂದ ಬರೆದು ಬಿಟ್ಟು ಈ ಮೂರು ವಸ್ತ್ರವನ್ನ ನೀವು ಇಟ್ಕೊಳ್ಬೇಕು. ಹೇಗೆ ಇಟ್ಕೊಳ್ಬೇಕು ಅಂತಂದ್ರೆ, ಕೆಂಪು ಚಂದನದ ಪುಡಿ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಕೆಂಪು ಚಂದನದ ಪುಡಿ ಹಾಕಿ ಮಡಚಿ ಬಿಟ್ಟು ನಿಮ್ಮ ಪರ್ಸಲ್ ಇಟ್ಕೊಳ್ಬೇಕು. ಮತ್ತೆ ಚೆಲ್ಲಬಾರ್ದು, ಅದನ್ನ ಚಿಕ್ಕದಾಗಿ ಇಟ್ಬೇಕು. ಅದು ಸ್ಮೆಲ್ ಆವಾಗ ಆವಾಗ ನೋಡ್ತಿರ್ಬೇಕು. ಮನೆಗೆ ಬಂದ ಮೇಲೆ ನೋಡ್ಬೇಕು, ಮನೆಯಿಂದ ಹೊರಗಡೆ ಹೋದಾಗಲೂ ನೋಡ್ತಿರ್ಬೇಕು. ಈ ವಸ್ತ್ರ ನಿಮ್ಮ ಹತ್ರ ಇರ್ಬೇಕು. ಜೊತೆಗೆ ಇದೇ ತರಹದನ್ನ ಸಣ್ಣ ಸಣ್ಣದು ಮೂರು ಚೀಟಿ ಬರ್ಕೋಬೇಕು ನೀವು. ಬಿಳಿಯ ಹಾಳೆಗಳು ಕಟ್ ಮಾಡ್ಕೊಂಡು ಆ ಮೂರೂ ಚೀಟಿ ಮೇಲೆ ಬರಿಬೇಕು. ಹಿಂದ್ಗಡೆ ಏನಾದ್ರೂ ಗಮ್ ಹಾಕಿ ನೀವು ಕಲ್ಪವೃಕ್ಷ ತೆಂಗಿನ ಮರಕ್ಕೆ ಅಂಟಿಸ್ಬೇಕಪ್ಪ. ಇಷ್ಟೇ ನೀವು ಮಾಡೋದು. ಇಷ್ಟು ಮಾಡಿ ಅದೃಷ್ಟವಶಾತ್ ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಇವತ್ತು ಬಂದ್ರು ಬರ್ತಾಳೆ. ಬರೆದಿಟ್ಕೊಳ್ಳಿ, ಶಿವಂಬುಯಾತ್ ಫಲಿತ.
ಖಂಡಿತ. ಗುರುಗಳೇ, ಇನ್ನೊಂದೇ ಒಂದು ಪ್ರಶ್ನೆ, ಇದನ್ನ ಶುಕ್ರವಾರನೇ ಪ್ರಾರಂಭ ಮಾಡ್ಬೇಕಾ ಅಥವಾ ಯಾವ ದಿನ ಮಾಡಿದ್ರೆ ಸೂಕ್ತ ಅಂತ ಹೇಳ್ತೀರಾ?
ಆ ಮಹಾಲಕ್ಷ್ಮಿಗೆ ಸ್ವಲ್ಪ ಆಯಾಯ ದೇವರುಗಳನ್ನ ಒಂದು ಹೆಸರನ್ನ ಕೊಟ್ಬಿಟ್ಟಿದ್ದೇವೆ. ಹಾಗಾಗಿ ಶುಕ್ರವಾರ ಬಹಳ ಪ್ರಶಸ್ತವಾಗಿರುವಂತದ್ದು.
ಹ್ಮ್
ಅದರಲ್ಲೂ ಕೂಡ ರಾಹುಕಾಲವನ್ನ ಹೊರತುಪಡಿಸಿ ಮಾಡುವಂಥದ್ದು ಕೂಡ ಉತ್ತಮ.
ಖಂಡಿತ ಗುರುಗಳೇ, ಬಹುಶಃ ಇವತ್ತೇ ಹೆಣ್ಮಕ್ಳು ಪರ್ಸ್ ಕಲರ್ನ ಚೇಂಜ್ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಳ್ತಾರೆ ಅಂತ ಭಾವಿಸ್ತೀನಿ. ತುಂಬಾ ಸಿಂಪಲ್ ಆಗಿತ್ತು ರೆಮಿಡಿ. ಬಹಳ ಧನ್ಯವಾದಗಳು ತಮ್ಗೆ. ನಮಸ್ಕಾರ.
ಹರೇ ಶ್ರೀನಿವಾಸ.
ಇನ್ನು ಮಹಾಲಕ್ಷ್ಮಿನ ಒಲಿಸ್ಕೊಳ್ಬೇಕು ಅಂತಂದ್ರೆ ಆ ಒಂದು ಮೂರು ಸಂಖ್ಯೆಗಳಾಗಿರ್ಬೋದು, ಮೂರು ವರ್ಣದ ಬಟ್ಟೆ ಯಾವುದು, ಇನ್ನು ರೆಡ್ ಕಲರ್ ಪರ್ಸು ಯಾವ ರೀತಿ ಒಂದು ಚಮತ್ಕಾರವನ್ನ ವಹಿಸುತ್ತೆ ಈ ಒಂದು ವಿಚಾರದಲ್ಲಿ ಅನ್ನೋದ್ರ ಬಗ್ಗೆ ನಮ್ಗೆ ಗುರುಗಳು ತಿಳಿಸ್ಕೊಟ್ಟಿದ್ದಾರೆ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದೇ ಹೊಸ ವಿಚಾರದೊಂದಿಗೆ ತಮ್ಮನ್ನ ಭೇಟಿ ಮಾಡ್ತೀನಿ. ನಮಸ್ಕಾರ.